ಸಂಘಕ್ಕೆ, ಜಯ ಕರ್ನಾಟಕದ ರೈತ ಘಟಕಕ್ಕೆ, ಎಲ್ಲ ರೈತರಿಗೆ, ಎಲ್ಲ ರೈತರಿಗೆ ಧಿಕ್ಕಾರ, ಧಿಕ್ಕಾರ.
ಹಾಕ್ರಿ. ಯಾರು ಮಾತಾಡ್ತಾರೆ?
ಈಗ ರೈತರ ಘಟಕದ ಒಂದು ಹೋರಾಟ, ರೈತರಿಗೆ ಆಗುತ್ತಿರುವ ಅನ್ಯಾಯವನ್ನ ಪ್ರತಿಭಟಿಸಿ.
ರೈತ ಕಾರಣ. ಯಾಕಂತಂದ್ರೆ ರೈತ ಏನೂ ಕೇಳಂಗಿಲ್ಲ ಅವ. ಅವನಿಗೆ ವಿದ್ಯೆ ಗೊತ್ತಿಲ್ಲ, ನೇಗಿಲು ಒಂದೇ ಗೊತ್ತ ಅವನಿಗೆ. ಆ ನೇಗಿಲು ಹಿಡಿದು ರೈತ ಇವತ್ತು ಏನಪ್ಪ ಅಂತಂದ್ರೆ ಸರಿಯಾದ ಬೆಳೆ ಬೆಳೆದು ನಿಮಗೆ ತಂದು ಹಚ್ತಾನ. ತಂದು ಹಚ್ಲಕ್ಕ ಸಹಿತ ರೋಡ್ ದಿಕ್ಕಿಲ್ಲ. ಈಗ ಎಲ್ರ ಟ್ರ್ಯಾಕ್ಟರ್ ಪಲ್ಟಿ ಆಗ್ತಾವ. ಈಗ ಹೊಲದಾಗ ಮಳೆಯಾಗಿ ಹೆಂಗಾಗ್ಯದಪ್ಪ ಅಂದ್ರೆ ರೋಡ್ ಸಹಿತ ದಿಕ್ಪಾಲ ಆಗ್ಬಿಟ್ಟವ. ರೋಡ್ ಸಹಿತ ಸರಿ ಇಲ್ಲ.
ಫ್ಯಾಕ್ಟ್ರಿಯವ್ರು ಏನು ಮಾಡ್ತಿರ್ತಾರೆ, ಒಂದು ಟ್ರಿಪ್ಪಿಗೆ ಒಂದು ಲೋಡ್ ಹೋಯ್ತು ಅಂದ್ರೆ 20-25 ಟನ್ ಹೋಯ್ತು ಅಂದ್ರೆ ಅದ್ರೊಳಗೆ 2 ಟನ್, ಕನಿಷ್ಠ 2 ಟನ್ ಅಂತೂ ಕಾಟ ಹೊಡಿತಾರೆ ಪ್ರತಿಯೊಂದು ಫ್ಯಾಕ್ಟ್ರಿಯವರು. ಇದನ್ನು ಸರ್ಕಾರ ಗಮನದಲ್ಲಿ ಇಟ್ಕೊಂಡು ಅದನ್ನು ಸ್ವಲ್ಪ ಕಾಟಗಳನ್ನು ಚೆಕ್ ಮಾಡಬೇಕು. ಅದು ಕರೆಕ್ಟ್ ಅದ ಇಲ್ಲ ಅನ್ನೋದೊಂದು ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಅದನ್ನು ರೈತರಿಗೆ ಲಾಸ್ ಆಗಂಗೆ ನೋಡ್ಕೋಬೇಕು.
ರೈತರು ಕೇಳೋದೇನು, ಒಂದು ಬೆಂಬಲ ಬೆಲೆ 3500 ರೂಪಾಯಿ ಕೊಡ್ರಿ ಅಂತ ಕೇಳತ್ತಾರ. ಅದನ್ನೂ ಕೊಡಕ್ಕೆ ನೀವು ಇಷ್ಟು ಕುಲಂಕುಷವಾಗಿ ನೀವು ಪ್ರಯತ್ನ ಮಾಡಲಾಗಿರೋ ಅಂದ ಮ್ಯಾಗ ಯಾವ ಮಟ್ಟಕ್ಕೆ ನೀವು ನಿಂತಿದ್ರಿ ಇಲ್ಲಿ? ರಾಜ್ಯ ಸರ್ಕಾರ ನಾವು ಇನ್ನೊಂದು ಎಚ್ಚರಿಕೆ ಮಾಡ್ತೀವಿ. ನಾವು ಜೈ ಕರ್ನಾಟಕ ಸಂಘದ ವತಿಯಿಂದ ನಾವು ಇದು ಮುಂದೆ ಇದು ಇವತ್ತು ಶಾಂತ ರೀತಿಯಿಂದ ಸಹನ ರೀತಿಯಿಂದ ಬಂದೀವಿ ನಾವು. ಇದು ಉಗ್ರವಾಗಿ ಆಗಬಾರ್ದು ಅಂತ ಈ ಸಂದರ್ಭದಲ್ಲಿ ಇದು ಒಂದು ಎಚ್ಚರಿಕೆ ಕೊಡುವಂತ ಈ ಸಂದರ್ಭದಲ್ಲಿ ನಾವು ಇವತ್ತು ಮಾತಾಡಬೇಕಂತ.
ಅವತ್ತು ಜೈ ಕರ್ನಾಟಕ ಸಂಘದ ಅಧ್ಯಕ್ಷರೇ ಹಾಗೂ ಉಪಾಧ್ಯಕ್ಷರೇ ಹಾಗೂ ಕಾರ್ಯದರ್ಶಿಗಳು, ಇನ್ನಿತರ ಸದಸ್ಯರೇ, ಇವತ್ತಿನ ದಿವಸ ನಮ್ಮ ಕರ್ನಾಟಕ ಸರ್ಕಾರ ಇದು ಸರ್ಕಾರ ಕೆಲವೊಂದು ಯೋಜನೆಗಳನ್ನು ಹಮ್ಮಿಕೊಂಡಿದೆ. ಆದ ಕಾರಣ ಕೆಲವೊಂದು ಬೆಳೆಯ ಒಂದು ಪರಿಹಾರವನ್ನು ಸರಿಯಾಗಿ ಇದು ಘೋಷಣೆ ಮಾಡ್ತಾರೆ, ಆದ್ರೆ ಸರಿಯಾಗಿ ಮುಟ್ಟುವಂಗಿಲ್ಲ ರೈತರಿಗೆ. ಕೆಲವು
ಸರ್ಕಾರ ರೈತರ ಪರವಾಗಿ ನಿಲ್ಲಬೇಕು, ರೈತರ ಕಷ್ಟ ನಷ್ಟಗಳನ್ನು ಪರಿಹರಿಸಬೇಕು. ಕಬ್ಬು ಬೆಳೆಗಾರರು ಹಾಗೂ ಎಲ್ಲ ರೀತಿಯ ವಿವಿಧ ಬೆಳೆಗಾರರಿಗೆ ಬೆಂಬಲ ಕೊಡುವುದಲ್ಲದೆ ಎಲ್ಲ ರೀತಿಯಿಂದಲೂ ರೈತರನ್ನು ರಕ್ಷಿಸಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಈ ನಮ್ಮ ಮನವಿ ಹೋಗಬೇಕು. ಆ ಆ ಕಾರಣಕ್ಕಾಗಿ ನಾವು ಈ ಒಂದು ಮನವಿ ಕೊಡೋದಕ್ಕೆ ಎಲ್ಲ ಹಳ್ಳಿಗಳಿಂದ ರೈತರು, ಮಹಿಳೆಯರು, ರೈತ ಮಹಿಳೆಯರು ಹಾಗೂ ನಗರ ಘಟಕದವರು, ರೈತ ಘಟಕದವರು ಎಲ್ಲರೂ ಸೇರಿ ಇವತ್ತು ಮುಖ್ಯಮಂತ್ರಿಗಳಿಗೆ ಸಂದೇಶವನ್ನು ಕೊಡೋದಕ್ಕೋಸ್ಕರ ಇವತ್ತು ನಾವು ಜಯ ಕರ್ನಾಟಕದ ಸಂಘಟನೆಯಿಂದ ಮನವಿ ಕೊಡೋದಕ್ಕೋಸ್ಕರ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ರೈತರಾಗಿರ್ತಕ್ಕಂಥ ಶಿವಾನಂದ ಕುಂಬಾರ್ ಅವರು, ಕಲ್ಲು ಇಳಿಗೇರ್, ನೀವೇ ಮಾತಾಡಿ, ಮೊದಲು ಕಲ್ಲು ಮಾತಾಡಿ, ಕಲ್ಲು ಇಳಿಗೇರವರು ರೈತರಿಗೆ ಸಂಬಂಧಪಟ್ಟ ಕಷ್ಟಕ್ಕೆ ಸಂಬಂಧಪಟ್ಟಂತ ನಾಲ್ಕು ಮಾತುಗಳನ್ನ ಅವ್ರು ಹೇಳಬೇಕು ಅಂತ ಹೇಳಿ.
ಜೈ ಕರ್ನಾಟಕ ಸಂಘಟನೆಗೆ, ರೈತ ಸಂಘಟನೆಗೆ ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ. ಇಡೀ ರಾಜ್ಯದಾದ್ಯಂತ ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಆದ ಕಾರಣ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ರೋಡ್ ಆಗಲಿ, ಬೆಳೆ ಆಗಲಿ, ಯಾವುದೇ ಥರ ಬೆಳೆ ಆಗಲಿ, ಹತ್ತಿ, ತೊಗರಿ, ಮೆಕ್ಕೆಜೋಳ, ಕಬ್ಬು ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಸುಳಿ ಒಳಗೆ ನೀರು ಹೋದ್ರೆ ಅಟ್ಟೆ ಹಾಳಾಗ್ತದ. ಅದು ಕೂಡ ಆಗ್ಯದ ಅಂತೇಳಿ ನಾವೆಲ್ಲ ಸಮೀಕ್ಷೆ ಮಾಡಿ ನೋಡ್ಕೊಂಡು ಮಾಡಿ ರೈತರಿಗೊಂದು ಬೆಂಬಲ ಕೊಡ್ಬೇಕಂತ ಹೇಳಿ ನಮ್ಮ ಜೈ ಕರ್ನಾಟಕ ಸಂಘಟನೆ ವತಿಯಿಂದ ಈ ನಮ್ಮ ಸಂಗಮೇಶ್ ಗೌಡ್ರ ದಾಸಾಳ ನೇತೃತ್ವದಲ್ಲಿ ರೈತ ಸಂಘಟನೆ ಮುಖಾಂತರ, ರೈತ ಘಟಕದ ಮುಖಾಂತರ ನಾವಿಲ್ಲಿ ಒಂದು ಪ್ರತಿಭಟನೆ ಬಂದಿದ್ದೇವೆ. ಏನಪ್ಪಾ ಅಂತಂದ್ರೆ ಪ್ರೆಸೆಂಟ್ ಈಗ ಕೊಡ್ತಕ್ಕಂಥದ್ದು 2500 ಅಥವಾ 3500 ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡ್ತಾರೆ. ಅದು ಎಷ್ಟು ಆಗ್ಬೇಕಪ್ಪ ಅಂತಂದ್ರೆ 4500 500 ಆಗ್ಬೇಕದು. ಯಾಕೆ ಇದು ಆಗ್ಬೇಕಂತಂದ್ರೆ ರೈತ ಒಂದು ಎಕರೆಗೆ ಕಬ್ಬು ಬೆಳಿಬೇಕಂದ್ರೆ ಸುಮಾರು 50,000 ರಿಂದ 60,000 ರೂಪಾಯಿ ಖರ್ಚದ. ಅದಕ್ಕೆ ಸುಮ್ಮನೆ ಯಾಕೆ ಖರ್ಚಾಗಂಗಿಲ್ಲ. ರೈತ ಹಾಕ್ಬೇಕಾದ್ರೆ ಎಲ್ಲಿ ತರ್ಬೇಕು ದುಡ್ಡ? ನೀವು ಮೊಟ್ಟ ಮೊದಲು ಇದು ರೈತ ಬೆಳೆದದ್ದನ್ನೇ ನೀವು ಖರೀದಿ ಮಾಡಿ ಅದಕ್ಕೆ ಸರಿಯಾದ ಬೆಂಬಲ ಬೆಲೆ ಕೊಡ್ಲಾರ್ದೇನೆ ನೀವು ಪ್ರತಿದಿನ ಒಂದೊಂದು ರಾಜಕಾರಣಿಗಳೇನಪ್ಪ ಅಂತಂದ್ರೆ ಒಂದೊಂದು ಪ್ರತಿಯೊಬ್ಬರು ಒಂದೊಂದು ಜಿಲ್ಲೆಗೆ 2-3 ಫ್ಯಾಕ್ಟ್ರಿ ಮಾಡ್ಕೊಂಡಿರಿ. ಆ ಫ್ಯಾಕ್ಟ್ರಿ ಕಬ್ಬು ಇಲ್ಲೇ ಹೋಗ್ತಾವ ನಿಮ್ಗೆ, ಸುತ್ತಮುತ್ತ ಇರ್ತಕ್ಕಂಥ ರೈತರದು ಕಬ್ಬೇ ತಗೋತೀರಿ ನೀವು. ಸರಿಯಾದ ಬೆಂಬಲ ಬೆಲೆ ಘೋಷಣೆ ಮಾಡ್ದೇನೆ ಕಾಟ ಹೊಡೆದು ಮತ್ತು ದಲ್ಲಾಳಿಗಳನ್ನ ಇದರ ಇಂಟರ್ಫೇರ್ ಆಗಿ ಮೊನ್ನೆ ಒಂದು ನಾವು ಹೇಳ್ಬೇಕಪ್ಪ ಅಂತಂದ್ರೆ ಜಿಲ್ಲಾ ಪಂಚಾಯತಿ ಸಭಾಂಗಣದಾಗ ಒಂದು DC ಅವ್ರ ಮೀಟಿಂಗ್ ಕರೆದಿರು.
ಪ್ರಥಮದಲ್ಲಿ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಮುತ್ತಪ್ಪ ರೈ ಅಣ್ಣನವರಲ್ಲಿ ಹಾಗೂ ರಾಜ್ಯದ ಚುಕ್ಕಾಣಿಯನ್ನು ಹಿಡಿದುಕೊಂಡಿರ್ತಕ್ಕಂಥ ಡಾಕ್ಟರ್ BN Jagadish ಅಣ್ಣನವರಲ್ಲಿ ಈ ಸಂದರ್ಭದಲ್ಲಿ ನೆನೆಯುತ್ತಾ, ಜಯ ಕರ್ನಾಟಕ ಸಂಘಟನೆ ರೈತ ಪರವಾಗಿರ್ತಕ್ಕಂಥ ಸಂಘಟನೆ, ರೈತರ ಮಕ್ಕಳೇ ಈ ಜಯ ಕರ್ನಾಟಕ ಸಂಘಟನೆಯಲ್ಲಿ ಸದಸ್ಯರಾಗಿದ್ದಾರೆ. ಜಿಲ್ಲೆಯಲ್ಲಿ ಲಕ್ಷಾಂತರ ಜನರ ಸದಸ್ಯತ್ವವನ್ನು ಹೊಂದಿರತಕ್ಕಂಥ ಯಾವುದಾದ್ರೂ ಸಂಘಟನೆ ಇದ್ರೆ ಅದು ಜಯ ಕರ್ನಾಟಕ ಸಂಘಟನೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ. ಅದರಲ್ಲಿ ಮುಖ್ಯವಾಗಿ ರೈತ ಘಟಕ, ಇವತ್ತು ರೈತ ಘಟಕದ ಮುಖೇನ ನಾವು ಇವತ್ತು ಈ ಹೋರಾಟವನ್ನ ಮಾಡ್ತಾ ಇದ್ದೀವಿ, ಈ ಮನವಿಯನ್ನ ಕೊಡ್ತಾ ಇದ್ದೀವಿ. ಅದರ ಉದ್ದೇಶ ಏನಪ್ಪಾ ಅಂದ್ರೆ, ರಾಜ್ಯಾದ್ಯಂತ ನಡೆದಿರ್ತಕ್ಕಂಥ ರೈತ ಸಂಘದ ಹೋರಾಟಕ್ಕೆ ಬೆಂಬಲ ನೀಡುವುದು ನಮ್ಮ ಆದ್ಯ ಕರ್ತವ್ಯ, ನಮ್ಮ ಜಯ ಕರ್ನಾಟಕ ರೈತ ಸಂಘಟನೆ ಆದ್ಯ ಕರ್ತವ್ಯ. ನಾವು ನೀವು ಎಲ್ಲರೂ ಇವತ್ತು ಬದುಕಿದೀವಪ್ಪ ಅಂದ್ರೆ ಅದಕ್ಕೆ ಮೂಲ ಕಾರಣ ರೈತ. ನಿಮಗೂ ಗೊತ್ತೈತಿ, ನಮಗೂ ಗೊತ್ತೈತಿ. ಆದ್ರೆ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ರೈತನ ನೀವು ಯಾವ ಮಟ್ಟದಲ್ಲಿ ಇಟ್ಟು ತೂಗ್ಲಾಕತ್ತೀರಿ ಅಂದ್ರೆ ಅವನ ತಲೆ ಮೇಲೆ ಒಂದು ಕತ್ತಿ ತೂಗಾಡಿಸ್ಲಾಕತ್ತೀರಿ. ಅದು ಯಾವಾಗ ಹರಿದು ಬಂದು ತಲೆಯೊಳಗೆ ಬೀಳ್ತೈತೋ ಗೊತ್ತಿಲ್ಲ. ಉದ್ದೇಶ ಏನಪ್ಪಾ ಅಂದ್ರೆ, ರೈತ ಕಷ್ಟಪಟ್ಟು ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಇಲ್ಲ, ವೈಜ್ಞಾನಿಕ ಬೆಲೆ ಇಲ್ಲ. ಆ ರೈತ ಬೆಳಿಬೇಕಾದ್ರೆ ಅವನಿಗೆ ಎಷ್ಟು ಖರ್ಚಾಕೈತಿ, ಆ ಖರ್ಚಿನ ಬಗ್ಗೆ ನಿಮಗೆ ಅರಿವಿಲ್ಲ ಸರ್ಕಾರಕ್ಕೆ. ಈ ಎಲ್ಲಾ ಕಾರಣಗಳಿಂದ
ಮನವಿ ಕೊಟ್ಟಿಗೆ ಮಾತಾಡ್ಬೇಕು ಮನವಿ ಸಾಹೇಬ್ರು ಎಲ್ಲಿ ಹೊಂಟಾರ.
ಅದು
ಇವತ್ತು ರೈತನ್ನ ಯಾವ ರೀತಿಯಾದಂತ ಶೋಷಣೆಗೆ ಒಳಪಡಿಸ್ಲಾಕತ್ತೀರಿ. ಕರೆಂಟ್ ಕೊಡ್ತೀರಿ ಇಡೀ ರಾತ್ರಿ, ಹಾವು ಅನ್ನಂಗಿಲ್ಲ, ಚೋಳ ಅನ್ನಂಗಿಲ್ಲ, ಮುಳ್ಳು ಅನ್ನಂಗಿಲ್ಲ, ಕತ್ಲ ಅನ್ನಂಗಿಲ್ಲ. ಅದನ್ನ ಎಷ್ಟು ರೀತಿ ನೀವು ಯಾವ ರೀತಿಯಾಗಿ ಆ ರೈತ ಆ ಬೆಳೆಯನ್ನ ಪೋಷಿಸಿ ಬೆಳೆಸಿ ಕೊನೆ ಹಂತದಲ್ಲಿ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತೀರಿ, ಆ ರೇಟಿನೊಳಗೆ ಅವನು ಬೆನ್ನೆಲುಬು ಮುರಿದು ಬಿಡ್ತೀರಿ ಅಂತಕ್ಕಂಥದ್ದು ಇವತ್ತು ದುರ್ದೈವದ ಸಂಗತಿ. ಎಂಥ ಕಷ್ಟದ್ರಿ ಇದು. ಒಬ್ಬ ಫ್ಯಾಕ್ಟ್ರಿ ಮಾಲಕ ಇವತ್ತು ಕಬ್ಬಿಂದ ನಾ ತಗೊಳಕತ್ತೀನಿ, ಕಬ್ಬು ಬೆಳೆಗಾರರಿಂದ ಎಷ್ಟು ಕಷ್ಟ ಐತೆ ಅಂದ್ರೆ 12 ತಿಂಗಳವರೆಗೂ ಆ ಕಬ್ಬನ್ನು ನಾವು ಪೋಷಣೆ ಮಾಡಬೇಕು. ಉತ್ತಿ ಬಿತ್ತು ಬೆಳೆದಾದ ನಂತರ ನೀವು ಹಾಕಿ ಕೊಟ್ಟಿರ್ತಕ್ಕಂಥ ಆ ರಾಸಾಯನಿಕ ಗೊಬ್ಬರದ ಬೆಲೆ ಯಾವ ರೀತಿ ಐತಿ, ಆ ರಾಸಾಯನಿಕ ಗೊಬ್ಬರವನ್ನು ಹಾಕಿ ಬೆಳೆದು 12 ತಿಂಗಳಿಗೆ ಆ ರೈತನ ಕಬ್ಬಿಗೆ ಫ್ಯಾಕ್ಟ್ರಿಯವ್ರು ಏನು ಮಾಡ್ತೀರಿ ಅಂದ್ರೆ, ನಮ್ಮ ಶೈಕ್ಷಣಿಕ ಘಟಕದ ಅಧ್ಯಕ್ಷರು ಹೇಳಿದರು, ಒಂದು ಟ್ರಿಪ್ ಹೋತಂದ್ರೆ ಅದ್ರಾಗ 2ರಿಂದ 3 ಟನ್ ಕತ್ತರಿಸ್ತೀರಿ, 3 ಟನ್ ಕತ್ತರಿಸ್ತೀರಿ. ಇದನ್ನ ಅಸೆಂಬ್ಲಿ ಒಳಗೆ ನಿಮ್ಮದೇ ಆದಂಥ ಶಾಸಕರು, ಮಿನಿಸ್ಟ್ರು ಇವರೇ ಮಾತಾಡಿದ್ರು ಸಹಿತ ಇವತ್ತು ನಿಮಗೆ ಖಬರಿಲ್ಲ.
ಒಬ್ಬ ರೈತ ಏನು ಮಾಡ್ತಾನೆ ಅನ್ನೋದಕ್ಕೆ, ಯಾವ ರೀತಿಯಾಗಿ ಕಷ್ಟಪಡ್ತಾನೆ ಅನ್ನೋದು ನಿಮಗೆ ಖಬರಿಲ್ಲ. ಅದಕ್ಕೆ ಮುಂದೆ ಬೆಲೆ ಏನು ನಿಗದಿ ಮಾಡ್ತೀರಿ? ಕೊನೆಗೆ ಅವ ಸಾಲ ಮಾಡಿದ್ದು ಹಳಿ ಸಾಲ ಹಳಿದಾಗಿ ಉಳಿತೈತಿ, ಬಂದ ಹಣ ಮುಂದಿನ ಜೀವನಕ್ಕೆ ಸಾಗಲಾರ್ದಂಥ ದರವನ್ನು ನಿಗದಿ ಮಾಡಿ ನೀವು ಇವತ್ತು ರೈತನನ್ನು ಕೊಲ್ಲಾಕತ್ತೀರಿ. ಇದು ಖಂಡನಾರ್ಹ ಅಂತ ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ಹೇಳ್ಕೊಳ್ತಾ ಇದ್ದೀನಿ. ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳು ಎಚ್ಚೆತ್ಕೋಬೇಕು. ಬಿಜಾಪುರ ನಗರದಲ್ಲಿ ರೈತರ ಕಷ್ಟ ಏನೈತೆ ಅನ್ನೋದು ಈಗ ನೋಡ್ರಿ, ನೀವೆಲ್ಲ ನೀರು ತಂದು ಕೊಟ್ರಿ, ಅದಕ್ಕೆ ನಿಮಗೆ ನಾವು ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಆದ್ರೆ ಬೆಲೆನೂ ಕೊಡ್ಬೇಕಲ್ಲ, ಕೆಲಸಕ್ಕೆ ಹಚ್ಚಿದ್ರಿ, ಕೆಲಸಕ್ಕೆ ತಕ್ಕಂಗ ರೈತನಿಗೆ ಬೆಲೆ ಸಿಗ್ಬೇಕಲ್ಲ. ಅತಿವೃಷ್ಟಿ ಅನಾವೃಷ್ಟಿ, ಮೊದಲು ಬರಗಾಲದ ಹಣೆಪಟ್ಟಿ ಕಟ್ಟಿಕೊಂಡು ಹುಟ್ಟಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಇವತ್ತು ಅತಿವೃಷ್ಟಿಯಿಂದ ಈ ವರ್ಷ ಕಂಗಾಲಾಗೈತಿ. ಅದ್ರ ಬಗ್ಗೆ ಸಮೀಕ್ಷೆ ಮಾಡಿ ಆ ರೈತನಿಗೆ ಏನು ನಷ್ಟ ಆಗೈತೆ ಅಂತಕ್ಕಂಥದ್ರ ಬಗ್ಗೆ ಸಮೀಕ್ಷೆ ಮಾಡಿ ಅವನಿಗೆ ಯೋಗ್ಯವಾದ ದರವನ್ನು ಕೊಡಬೇಕಲ್ಲ, ಕೊಡಂಗಿಲ್ಲ. ನೀವು ವಿಳಂಬ ನೀತಿ ಅನುಸರಿಸುತ್ತೀರಿ. ಇದೆಲ್ಲ ಆಗಬಾರ್ದು. ಮುಖ್ಯವಾಗಿ ಏನಪ್ಪಾ ಅಂದ್ರೆ ರೈತ ಇವತ್ತು 3500 ನೆರೆಯ ಮಹಾರಾಷ್ಟ್ರದಲ್ಲಿ 3500 ಕೊಡಕತ್ಯಾರ. 3500 ರೂಪಾಯಿ ಪ್ರತಿ ಟನ್ನಿಗೆ ಮಹಾರಾಷ್ಟ್ರದಲ್ಲಿ ಕೊಡ್ಲಾಕತ್ಯಾರ. ಅದೇ ಪದ್ಧತಿಯನ್ನು ಅನುಸರಿಸಿ ಇವತ್ತು ಕರ್ನಾಟಕದ ಎಲ್ಲ ಫ್ಯಾಕ್ಟ್ರಿಗಳು, ಇವತ್ತು ನೋಡ್ರಿ ಫ್ಯಾಕ್ಟ್ರಿ ಅವ್ರು ನಷ್ಟ ಅಂತ ಹೇಳ್ತೀವಿ. ಇವತ್ತು ಒಂದು ಫ್ಯಾಕ್ಟ್ರಿ ಕಟ್ಟಿದಂದ್ರೆ ಈ ವರ್ಷ, ಮುಂದಿನ ವರ್ಷ ಮತ್ತೊಂದು ಕಡೆ ಮತ್ತೊಂದು ಫ್ಯಾಕ್ಟ್ರಿ ಕಟ್ಟುವಟ್ಟು ರೈತನ ಹಣವನ್ನು ಕ್ರೋಢೀಕರಿಸಿ ಅವ ಬೆಳಿತಾನ, ರೈತ ಸಾಯ್ತಾನ. ಒಂದು ವಿಚಾರ ಹೇಳ್ಬೇಕಂದ್ರೆ ತಂಬಾಕು
ಹೊರೆ ಕೊಟ್ಬಿಡ್ರಿ,
ಬೆಳೆದವ ರೈತ ಅವ ಇನ್ನ ಎತ್ತಿನ ಗಾಡಿ ಮೇಲೆ ಅಡ್ಡಾಡ್ತಾನ.
ಹೊರೆ ಕೊಟ್ಬಿಡ್ರಿ ಸರ್. ಬರ್ರಿ ಸರ್,
ಆ ತಂಬಾಕು ಸಿಗರೇಟ್ ಮಾಡಿದವ ಹೆಲಿಕಾಪ್ಟರ್ನಾಗ ಅಡ್ಡಾಡ್ತಾನ. ಇದೆಂತ ದುರ್ದೈವ ರೀ. ಇಂಥ ಒಂದು ರೈತನಿಗೆ ಕಷ್ಟ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಸರ್ಕಾರಗಳು ಎಚ್ಚೆತ್ತುಕೊಂಡು
ಬರ್ರಿ ಸರ್.
ಸರ್ಕಾರಕ್ಕೆ 3500 ರೂಪಾಯಿ ಒಂದು ಟನ್ನಿಗೆ ಕಬ್ಬಿನ ಬೆಲೆಯನ್ನು ಕೊಡಬೇಕು ಅಂತಕ್ಕಂಥ ಒಂದು ಹೋರಾಟವನ್ನು ಜಯ ಕರ್ನಾಟಕ ಸಂಘಟನೆಯಿಂದ ನಾವು ಜಿಲ್ಲಾಧಿಕಾರಿಗಳು.
ಸಂಗಮೇಶ್ ಗೌಡ ದಾಶಾಳ್ ಜಿಲ್ಲಾಧ್ಯಕ್ಷರು, ಜಿಲ್ಲಾ ರೈತ ಘಟಕ ಅಧ್ಯಕ್ಷರಾದಂಥ ಶ್ರೀ ಶಂಕರಗೌಡರು ಮತ್ತು ರಾಜ್ಯಾಧ್ಯಕ್ಷರು ಡಾಕ್ಟರ್ BM Jagadish ರವರು. ಕಬ್ಬು ಬೆಳೆಗಾರರಿಗೆ ಪ್ರತಿ ಟನ್ ಕಬ್ಬಿಗೆ 3500ಕ್ಕಿಂತ ಹೆಚ್ಚಿನ ದರ ನೀಡಲು ಸಕ್ಕರೆ ಕಾರ್ಖಾನೆಯವರಿಗೆ ನಿರ್ದೇಶನ ನೀಡುವಂತೆ ಮನವಿ ಪತ್ರ ತಂದಿದ್ರಿ. ಮಾನ್ಯ ಸರ್ಕಾರಕ್ಕೆ ಈ ಮನವಿ ಪತ್ರ ಸ್ವೀಕರಿಸಿ ಮಾನ್ಯ ಸರ್ಕಾರ ಕಳಿಸಿಕೊಡ್ತಾ ಇದ್ದೀವಿ ಅಂತ ಹೇಳಿ.